ಸಂಘಟನೆ ಸಭೆಯಲ್ಲಿ ವಿಜಯೇಂದ್ರ ಶಕ್ತಿ ಪ್ರದರ್ಶನ, ನಾಯಕತ್ವ ಪ್ರಶ್ನಿಸಿದ್ದ ಭಿನ್ನಮತೀಯರಿಗೆ ನೇರ ಸಂದೇಶ. ಬಣ ಬಡಿದಾಟದ ಮಧ್ಯೆ ಯಡಿಯೂರಪ್ಪ ರಾಜ್ಯ ಪ್ರವಾಸಕ್ಕೆ ಸಜ್ಜು. ಆರು ಜನ ನಕ್ಸಲರ ಶಸ್ತ್ರಾಸ್ತ್ರ ಎಲ್ಲಿದೆ ಅಂತ ಗೊತ್ತಿದೆ, ಪೊಲೀಸರು ಸ್ಥಳ ಮಹಜರು ಮಾಡಿ ತರ್ತಾರೆ. ಕರ್ನಾಟಕದಲ್ಲಿ ನಕ್ಸಲಿಸಂ ಇರಬಾರ್ದು ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಲೈಂಗಿಕ ಹಗರಣದಲ್ಲಿ ಡೊನಾಲ್ಡ್ ಟ್ರಂಪ್ ಅಪರಾಧಿ, ದೋಷಿ ಕಳಂಕದೊಂದಿಗೆ ಜನವರಿ ಇಪ್ಪತ್ತಕ್ಕೆ ಅಧಿಕಾರ ಸ್ವೀಕಾರ. ಟ್ರಂಪ್ಗೆ ಶಿಕ್ಷೆ ವಿಧಿಸೋಕೆ ಅಮೆರಿಕ ಕೋರ್ಟ್ ನಕಾರ. ಯುವರಾಜ್ ಸಿಂಗ್ ತಂಡದಿಂದ ಹೊರಬೀಳೋಕೆ ವಿರಾಟ್ ಕೊಹ್ಲಿ ಕಾರಣ, ಮಾಜಿ ಆಟಗಾರ ರಾಬಿನ್ ಉತ್ತಪ್ಪ ಗಂಭೀರ ಆರೋಪ. ಫಿಟ್ನೆಸ್ ಟೆಸ್ಟ್ನಲ್ಲಿ ಎರಡು ಅಂಕ ವಿನಾಯಿತಿ ಕೊಡಲಿಲ್ಲ ಎಂದ ಉತ್ತಪ್ಪ.